ಇವತ್ತು ವಾಲ್ಮೀಕಿ ಜಯಂತಿ. ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೀತು. ಕಾರ್ಯಕ್ರಮದ ವೇದಿಕೆಯ ಮೇಲೆ ಅನಿರೀಕ್ಷಿತವಾದಂಥ ಒಂದು ಮಾತು ಬಂತು. ವಿ.ಎಸ್. ಉಗ್ರಪ್ಪನವರು ಮಾತಾಡಿದ್ದು ನಿಜವಾಗ್ಲೂ ಅನಿರೀಕ್ಷಿತ. ಏನ್ ಮಾತಾಡಿದ್ರು? ಕುರುಬರನ್ನ ಎಸ್ಟಿಗೆ ಸೇರಿಸುವಂಥ ಕೆಲಸ ಮಾಡಬೇಡಿ, ನಮ್ಮ ತಟ್ಟೆಯಲ್ಲಿರೋ ಅನ್ನ ಕಿತ್ಕೋಬೇಡಿ ಅಂದ್ರು ವಿ.ಎಸ್. ಉಗ್ರಪ್ಪನವರು. ಸಿದ್ದರಾಮಯ್ಯನವರೇ, ನೀವು ಒಂದಲ್ಲ ಒಂದು ದಿನ ಮಾಜಿ ಸಿಎಂ ಆಗ್ತೀರಾ. ನೀವು ಹೊಸ ಅಧ್ಯಯನಕ್ಕೆ ಮುಂದಾಗಬೇಕು. ಕುರುಬರು ಬೆಸ್ತರು ಬರುವಾಗ ಪ್ಲೇಟ್ ಅನ್ನ ತಿಂದು ನಮ್ಮ ಜೊತೆಗೆ ಕೂತು ಊಟ ಮಾಡಬೇಕು, ನಾವು ಸ್ವಾಗತಿಸ್ತೀವಿ. ಅದು ಬಿಟ್ಟು ತಟ್ಟೆಗೆ ಕೈ ಹಾಕಿದ್ರೆ ಜನಾಂಗದ ಪರವಾಗಿ ಹೋರಾಡ್ತೀವಿ ಅಂದ್ರು. ವೇದಿಕೆಯ ಮೇಲೆಯೇ ಸಿದ್ದರಾಮಯ್ಯನವರ ಉತ್ತರ, ಕುರುಬರನ್ನ ಎಸ್ಟಿಗೆ ಸೇರಿಸೋದು ಕೇಂದ್ರ ಸರ್ಕಾರ, ನಾವಲ್ಲ. 7% ಒಳಗೆ ಕಿತ್ತಾಟ ಮಾಡಬಾರದು, 14% ಹೆಚ್ಚಳ ಮಾಡಲಿ. ಈ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ನಾವು ಯಾರ ತಟ್ಟೆಗೂ ಕೈ ಹಾಕಲ್ಲ. ಕುರುಬರನ್ನು ಎಸ್ಟಿಗೆ ಸೇರಿಸೋದಕ್ಕೆ ನಾನು ಹೋರಾಟ ಮಾಡಿಲ್ಲ, ಅದನ್ನ ಮಾಡಿದ್ದು ಮಿಸ್ಟರ್ ಈಶ್ವರಪ್ಪ, ಆಗ ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ರು ಅಂತ.
ಮೀಸಲಾತಿ ಯಾವುದೇ ಜಾತಿಯ ಯಾವುದೇ ವರ್ಗದ ಆಸ್ತಿ ಅಲ್ಲ. ಮೀಸಲಾತಿಗೆ ಯಾರೆಲ್ಲ ಅರ್ಹರಿದ್ದಾರೆ ಅವರಿಗೆ ಮೀಸಲಾತಿ ಸಿಗಬೇಕು. ಆದರೆ ನಮ್ಮ ತಟ್ಟೆಯಲ್ಲಿರೋ ಅನ್ನ ಕಿತ್ತುಕೊಳ್ಳೋಕೆ ದಯಮಾಡಿ ನೀವು ಹೋಗಬೇಡಿ. ಅವಕಾಶ ಬಂದ್ರೆ ಈ ಸಮಾಜದ, ಈ ರಾಜ್ಯದ ಮುಖ್ಯಮಂತ್ರಿ ಒಂದಲ್ಲ ಒಂದು ದಿವಸ ನಾಯಕ್ ಸಮಾಜದವರು ಆಗಬೇಕು. ಸಿದ್ದರಾಮಯ್ಯನವರೇ, ನೀವು ಎಷ್ಟು ದಿವಸ ಇದ್ರು ಒಂದಲ್ಲ ಒಂದು ದಿವಸ ಮಾಜಿಗಳಾಗ್ತೀರಿ. ನಿಮ್ಮ ವಿಚಾರಧಾರೆಯನ್ನ, ನಿಮ್ಮ ರಥವನ್ನ ಎಳ್ಕೊಂಡು ಹೋಗ್ತಕ್ಕಂಥ ಜನರನ್ನ ಎಲ್ಲ ವರ್ಗದಲ್ಲಿ ಗುರುತಿಸೋದ್ರ ಮೂಲಕ ಒಂದು ಹೊಸ ರಾಜಕೀಯ ಅಧ್ಯಾಯವನ್ನ ಮಾಡತಕ್ಕಂಥ ಅದಕ್ಕೆ ನೀವು ಮುಂದಾಗಬೇಕು. ನೀವು ಕುರುಬರು ಬರ್ತೀರಾ ಬನ್ನಿ, ಗೊಲ್ಲರು ಬರ್ತೀರಾ ಬನ್ನಿ, ಬೆಸ್ತರು ಬರ್ತೀರಾ ಬನ್ನಿ. ನೀವು ಬರಬೇಕಾದ್ರೆ ನಿಮ್ಮ ಪ್ಲೇಟು, ನಿಮ್ಮ ಅನ್ನ ನಮ್ಮ ಜೊತೆಗೆ ತಂದು ನಮ್ಮ ಒಟ್ಟಿಗೆ ಕುಳಿತುಕೊಂಡು ಊಟ ಮಾಡ್ತಾರೆ ಅಂದರೆ ಅತ್ಯಂತ ಸಂತೋಷವಾಗಿ ನಿಮ್ಮನ್ನು ಸ್ವಾಗತಿಸ್ತೇವೆ. ಆದರೆ ನಮ್ಮ ತಟ್ಟೆಗೆ ತರದೆ ಕೈ ಹಾಕಿದ್ರೆ ರಾಜ್ಯದಲ್ಲಿ ನಿಜವಾಗೂ ಹೇಳ್ತೇನೆ, ನಾನು ಎಂದೂ ಸಹ ಜಾತಿಯ ಆಧಾರದ ಮೇಲೆ ಹೋರಾಟ ಮಾಡೋದು ಅನ್ನಲ್ಲ. ಅಂಥ ಸಂದರ್ಭ ಬಂದರೆ ಜನರ ಜೊತೆಯಲ್ಲಿ ನಿಂತು ಅವರ ಧ್ವನಿಯಾಗಿ ಹೋರಾಟ ಮಾಡ್ತಕ್ಕಂಥ ಅದಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಎಚ್ಚರಿಕೆಯ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
SC ST ಸೇರಿಸ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕಲ್ಲ. ಈಗ ಉಗ್ರಪ್ಪನವರು ಒಂದು ಮಾತು ಹೇಳಿದ್ರು, ನಮ್ಮ ತಟ್ಟೆ ಕೈ ಮಾಡಿ. ನಾವು ತಟ್ಟೆ ಕೈ ಹಾಕೋದೇ ಇಲ್ಲ, ಯಾರ ತಟ್ಟೆಗೂ ಕೈ ಹಾಕೋದಿಲ್ಲ, ನಿಮ್ಮ ತಟ್ಟೆ ಕೈ ಹಾಕೋದೇ ಇಲ್ಲ. ಕುರುಬರನ್ನೆಲ್ಲ ST ಮಾಡಬೇಕು ಅಂತೇಳಿ ಚಳುವಳಿ ಮಾಡಿದವರು, ಪಾದಯಾತ್ರೆ ಮಾಡಿದವರು ನಾನಲ್ಲ. ಇದನ್ನ ಮಾಡಿದವರು Mister Eshwarappa. Basavaraj Bommai was the chief minister.
ಇದು Asianet news network ಪ್ರಸ್ತುತಿ.